ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Ranna tv ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಉದಯವಾಹಿನಿಯ ಜನಪ್ರಿಯ ಧಾರಾವಾಹಿಗಿರುವ ಮತ್ತು ಟಾಪ್ ರೇಟೆಡ್ ಧಾರಾವಾಹಿಗಿರುವ ಅಣ್ಣ ತಂಗಿ ಧಾರಾವಾಹಿಯು ಮುಕ್ತಾಯವನ್ನು ಕಾಣುತ್ತಾ ಅಥವಾ ಪ್ರಸಾರದ ವೇಳೆಯಲ್ಲಿ ಬದಲಾವಣೆಯನ್ನು ಕಾಣುತ್ತಾ ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಅಣ್ಣ ತಂಗಿ ಧಾರಾವಾಹಿನ ಇಷ್ಟಪಡುತ್ತಿದ್ದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಉದಯವಾಹಿನಿಯ ಜನಪ್ರಿಯ ಧಾರಾವಾಹಿಗಿರುವ ಅಣ್ಣ ತಂಗಿ ಧಾರಾವಾಹಿಯು ಉದಯವಾಹಿನಿಯಲ್ಲಿ ರಾತ್ರಿ ಏಳು ಗಂಟೆಗೆ ಪ್ರಸಾರವಾಗುತ್ತಿತ್ತು. ಇದೀಗ ಉದಯವಾಹಿನಿಯಲ್ಲಿ ಹೊಸ ಧಾರಾವಾಹಿಯಾದ sindhu bairavi ಧಾರಾವಾಹಿ ಏಪ್ರಿಲ್ ಏಳರಿಂದ ರಾತ್ರಿ ಏಳು ಗಂಟೆಗೆ ಪ್ರಸಾರವಾಗಲಿದೆ. ಹಾಗಾದರೆ ಅಣ್ಣ ತಂಗಿ ಧಾರಾವಾಹಿ ಅಂತ್ಯವನ್ನು ಕಾಣುತ್ತಾ ಎಂಬ ಪ್ರಶ್ನೆ ಪ್ರೇಕ್ಷಕರಲ್ಲಿ ಮೂಡುವುದು ಸಹಜವಾಗಿದೆ. ಸದ್ಯ ಅಣ್ಣ ತಂಗಿ ಧಾರಾವಾಹಿಯು ಅಂತ್ಯವನ್ನು ಕಾಣುತ್ತಿಲ್ಲ. ಪ್ರಸಾರದ ವೇಳೆಯನ್ನು ವಾಹಿನಿಯು ಬದಲಿಸಲಿದೆ. ಹೊಸ ಧಾರಾವಾಹಿಯಾದ sindhu bairavi ಧಾರಾವಾಹಿಗೆ ತನ್ನ ಸ್ಲಾಟ್ ಅನ್ನು ನೀಡಿರುವ ಅಣ್ಣ ತಂಗಿ ಸೀರಿಯಲ್ ಬೇರೆ ಸಮಯವನ್ನು ಆಯ್ಕೆ ಮಾಡಿಕೊಳ್ಳಲಿದೆ. ಹೀಗಾಗಿ ಸದ್ಯದ ಮಟ್ಟಿಗೆ ಅಣ್ಣ ತಂಗಿ ಧಾರಾವಾಹಿಯು ಅಂತ್ಯವನ್ನು ಕಾಣುತ್ತಿಲ್ಲ. ಸಾಕಷ್ಟು ಪ್ರೇಕ್ಷಕರನ್ನ ಹೊಂದಿರುವ ಅಣ್ಣ ತಂಗಿ ಧಾರಾವಾಹಿಯು ಯಾವುದೇ ಕಾರಣಕ್ಕೆ ಅಂತ್ಯವಾಗುವುದಿಲ್ಲ. ನಿಮ್ಮ ಪ್ರಕಾರ ಅಣ್ಣ ತಂಗಿ ಧಾರಾವಾಹಿಯು ಯಾವ ಸಮಯಕ್ಕೆ ಪ್ರಸಾರವಾಗಬೇಕು ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.